Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಅನ್ನೋದಕ್ಕಿಂತ ಮದುವೆ ಮದುವೆ ದಿನದ ಏನು ವ್ಲಾಗ್ ಇತ್ತು, ಸೊ ಅದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಇದು ಲಾಸ್ಟು ವ್ಲಾಗಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಮನೆ ದೇವರ ಪೂಜೆ ಮತ್ತು ಗಂಡಿಗೆ ಕಂಕಣ ಶಾಸ್ತ್ರ, ಸೊ ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೆ. ಸೊ ಇವಾಗ ಇದು ಅದರ ಮುಂದಿನ ಭಾಗ. ಹುಡುಗನ ದಾರ ಮುಹೂರ್ತ ಧಾರೆ ಮುಹೂರ್ತಕ್ಕಿಂತ ಮುಂಚೆ ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಇವ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಇದು ಬಂದು ಕಾಶಿ ಯಾತ್ರೆ. ಸೊ ಹುಡುಗನ ಕಾಶಿ ಯಾತ್ರೆಗೆ ಕಳಿಸುವಂಥದ್ದು ಒಂದು ಶಾಸ್ತ್ರ. ಸೊ ಕಾಶಿ ಯಾತ್ರೆಗೆ ಹೋಗಿರುವಂಥ ವರನನ್ನು ಹುಡುಗಿ ಮನೆಯವರು, ಅಂದರೆ ಹೆಣ್ಣಿನ ಮನೆಯವರು, ಹೆಣ್ಣಿನ ತಂದೆ ತಾಯಿ ಹೋಗಿ ಅವರ ಪಾದ ಪೂಜೆ ಮಾಡಿ, ಕಾಲು ತೊಳೆದು ಪೂಜೆ ಮಾಡಿ, ನಮ್ಮ ಮನೇಲಿ ವಧು ಅಂದರೆ ಕನ್ಯಾ ಇದ್ದಾರೆ ಇದ್ದಾಳೆ, ಸೊ ನಮ್ಮ ನಮ್ಮ ಮನೆ ಕನ್ಯೆನ ನಿಮಗೆ ಧಾರೆ ಎರೆದು ಕೊಡ್ತೀವಿ ಅಂತ ಹೇಳಿ ವರನನ್ನು ಕರ್ಕೊಂಡು ಬರೋ ಬಂದು ಬರುವಂಥದ್ದು ಶಾಸ್ತ್ರ. ಸೊ ಈ ಒಂದು ಶಾ ಶಾಸ್ತ್ರ ಪ್ರತಿಯೊಬ್ಬರು ಪ್ರತಿಯೊಂದು ಮದುವೆನಲ್ಲೂ ಮಾಡ್ತಾರೆ, ಕಾಶಿ ಯಾತ್ರೆಗೆ ಹೋಗುವಂಥದ್ದು. ಸೊ ಹಾಗೆಯೇ ಇದು ಇದು ಕೂಡ ಹಾಗೆ. ಇದಾದಮೇಲೆ ಗಂಡಿಗೆ ಕೊಡಬೇಕಾಗಿರುವಂಥ ಅವರು ಅವರ ಒಂದು ಇಷ್ಟಾನುಸಾರ ಅವರು ಏನು ಒಪ್ಕೊಂಡಿರ್ತಾರೆ, ನಾವು ಒಡವೆಗಳು ಮತ್ತು ಬಟ್ಟೆ ಏನು ಕೊಡ್ತೀವಿ ಅಂತ ಒಪ್ಕೊಂಡಿರ್ತಾರೆ. ಸೊ ಅದನ್ನು ಕೂಡ ಇವಾಗಲೇ ಕೊಡೋಕ್ಕೆ ಕೊಟ್ಬಿಟ್ಟು ಗಂಡನ್ನು ಕರ್ಕೊಂಡು ಹೋಗ್ತಾರೆ. ಸೊ ಈ ರೀತಿ ಎಲ್ಲ ಇರುತ್ತೆ. ಸೊ ಇವನಿಗೆ ಹುಡುಗನಿಗೆ ಚೈನು ಮತ್ತು ಬ್ರಾಸ್ಲೆಟು, ವಾಚು, ಸೊ ಇದಿಷ್ಟು ಅವರು ಕೊಟ್ಟಂಥದ್ದು. ಹುಡುಗಿಗೂ ಅಷ್ಟೇ, ಹುಡುಗಿಗೂ ಓಲೆ ಮತ್ತು ಉಂಗುರ, ತಾಲಿ, ಕಾಲುಂಗುರ ಎಲ್ಲನೂ ನಮ್ಮ ಅಕ್ಕನ ಮನೆಯವರು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಇದು ಒಂದು ಸಂಬಂಧ ಅಂದಮೇಲೆ ಈ ಒಂದು ಕೊಡೋದು ತೊಗೊಳ್ಳೋದೆಲ್ಲ ಮಾಮೂಲಿಯಾಗೇ ಇರುತ್ತೆ. ಸೊ ಹಾಗೆಯೇ ತುಂಬ ಚೆನ್ನಾಗಿ ಮದುವೆ ಕೂಡ ಮಾಡಿಕೊಟ್ರು. ಈ ರೀತಿ ಪಾದಪೂಜೆ ಮಾಡಿ ಗಂಡಿನ ಕಾಲು ತೊಳೆದು ಕನ್ಯಾದಾನ ಮಾಡಿ ಕೊಡುವಂಥದ್ದು. ಸೊ ಈ ರೀತಿ ಒಂದು ಮಾಡುವಾಗ ಸ್ವಲ್ಪ ಬೇಜಾರಾಗತ್ತೆ, ಈ ರೀತಿ ಅಳಿಯನಿಗೆ ಕಾಲು ತೊಳೆಯೋದು. ಸೊ ಈ ಒಂದು ಪದ್ಧತಿ ಕೆಲವೊಂದು ಸಲ ನಮಗೇನು ಅನಿಸುತ್ತೆ ಅಂದರೆ, ಈ ಒಂದು ಪದ್ಧತಿ ಇರಬಾರ್ದಿತ್ತು ಅಂತ ಅನಿಸುತ್ತೆ. ಏಕೆಂದರೆ ದೊಡ್ಡೋರ ಕೈಯಲ್ಲಿ ನಾವು ಕಾಲು ತೊಳೆಸ್ಕೊಳ್ಳೋದು ಅಂದರೆ ತುಂಬ ಪುಟ್ಟ, ಅಂದರೆ ಸಣ್ಣ ಸಣ್ಣ ವಯಸ್ಸಿನ ಹುಡುಗರು ಕಾಲು ತೊಳೆಸ್ಕೊಳ್ಳೋದು ನನಗೇನೋ ಅದು ಸ್ವಲ್ಪನೂ ಅದು ಇಷ್ಟ ಆಗಲ್ಲ. ಬಟ್ ಏನಂದರೆ ಅದು ಪದ್ಧತಿ ಪದ್ಧತಿ ಪ್ರಕಾರ ಮಾಡಲೇಬೇಕು ಅಂತ ಹೇಳ್ತಾರೆ. ಬಟ್ ಏನಂದರೆ ಅದು ಕಾಲು ತೊಳೆಯೋದು, ಪೂಜೆ ಮಾಡೋದು ಅದೆಲ್ಲ ತುಂಬ ಸಣ್ಣ ವಯಸ್ಸು, ಅಂದರೆ ಚಿಕ್ಕ ವಯಸ್ಸಿನ ಹುಡುಗರಿಗೆ ಅದು ಶ್ರೇಯಸ್ಸಲ್ಲ ಅನ್ನೋದು ನನ್ನ ಒಂದು ಭಾವನೆ. ಸೊ ಈ ಸೊ ನಿಮಗೆಲ್ಲ ಏನು ಅನಿಸುತ್ತೆ ಈ ಒಂದು ಪದ್ಧತಿಯಲ್ಲಿ, ಈ ಒಂದು ಶಾಸ್ತ್ರದಲ್ಲಿ ನಿಮಗೆಲ್ಲ ಏನು ಅನಿಸುತ್ತೆ? ಸೊ ಇದು ಓಕೆನಾ? ಇದು ಈ ಈ ರೀತಿ ಮಾಡೋದು ಸರಿ ಇದೆಯಾ? ಸೊ ಏನು ಅನಿಸುತ್ತೆ ನಿಮಗೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಅಲ್ಲಿ ಇನ್ನು ಜಾಗ ತುಂಬ ಚಿಕ್ಕದಿದ್ದು ಇದ್ದಿದ್ದರಿಂದ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋಕ್ಕೆ ಕಷ್ಟ ಆಗ್ತಿತ್ತು. ಮತ್ತು ಅಲ್ಲಿ ವಿಡಿಯೋಗ್ರಾಫರು ಫೋಟೋಗ್ರಾಫರ್ಗೆಲ್ಲ ಸ್ವಲ್ಪ ಜಾಗ ಬಿಟ್ಕೊಡ್ಬೇಕಿತ್ತು, ಹಾಗಾಗಿ ಸ್ವಲ್ಪ ಇಕ್ಕಟ್ಟಾಗ್ತಾಯಿತ್ತು. ಸೊ ಈಗ ನೋಡ್ತಾ ಇರ್ಬೋದು ಅವ್ರು ತಂದಿರುವಂಥ ಚೈನು ಮತ್ತು ವಾಚು ಮತ್ತು ಬ್ರಾಸ್ಲೆಟು ಕೂಡ ಮಾಡಿಸಿದ್ರು. ಸೊ ಅದನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಹಾಗೆ ಬಟ್ಟೆನೂ ಕೂಡ ಹೊಲಿಸಿರ್ತಾರೆ ಹುಡುಗನಿಗೆ. ಅವರು ಎರಡು ಜೊತೆ ಬಟ್ಟೆ ಹೊಲಿಸಿ ಕೊಟ್ಟಿರ್ತಾರೆ, ಅದನ್ನು ಕೂಡ ಕೊಡ್ತಾರೆ. ಮತ್ತು ಚಪ್ಪಲ್ ಕೂಡ ಹಾಕ್ತಾರೆ, ಹೊಸ ಚಪ್ಪಲು ಎಲ್ಲನೂ ತಕ್ಕೊಡ್ತಾರೆ. ಚಪ್ಪಲ್ ಬಂದು ಹುಡುಗಿ ತಮ್ಮ ಏನಿದ್ದಾನೆ ಸೊ ಅವನು ಹಾಕ್ತಾನೆ. ಸೊ ಹಾಗೆ ರಿಂಗು ಕೂಡ ಹಾಕಿದ್ದಾರೆ. ಏಕೆಂದರೆ ಇವ್ರಿಗೆ ಎಂಗೇಜ್ಮೆಂಟ್ ಆಗದೇ ಇರೋ ಕಾರಣ ಎಂಗೇಜ್ಮೆಂಟಲ್ಲಿ ಯಾವುದೇ ಥರ ರಿಂಗ್ ಬದಲಾಯಿಸೋದಾಗಲಿ ಅದೆಲ್ಲ ಏನೂ ಮಾಡಿರಲಿಲ್ಲ. ಎಂಗೇಜ್ಮೆಂಟ್ ಮಾಡಿದರೆ ಆಲ್ಮೋಸ್ಟ್ ಒಂದೊಂದು ರಿಂಗು ಹಾಕೋರು. ಸೊ ಎಂಗೇಜ್ಮೆಂಟ್ ಮಾಡದಿರೋ ಕಾರಣ ತುಂಬ ಬೇಗ ಮದುವೆ ಫಿಕ್ಸ್ ಆಗಿದ್ದ ಕಾರಣ ಎಂಗೇಜ್ಮೆಂಟಲ್ಲಿ ಉಂಗುರ ಹಾಕ್ದೇ ಇರೋದ್ರಿಂದ ಸೊ ಮದುವೆನಲ್ಲಿ ಒಂದು ಉಂಗುರನ ಹಾಕಿದ್ದಾರೆ. ಹಾಗೆಯೇ ಹುಡುಗಿ ಮನೆಯವರು ಅಂದರೆ ನಮ್ಮ ಅಕ್ಕನ ಮನೆಯವರು ಅಷ್ಟೇ, ಅವರು ಕೂಡ ಒಂದು ರಿಂಗ್ನ ಮಾಡಿಸಿದ್ದಾರೆ ಹುಡುಗಿಗೆ. ಏಕೆಂದರೆ ಎಂಗೇಜ್ಮೆಂಟಲ್ಲಾದರೂ ನಾವು ರಿಂಗ್ ಕೊಡಲೇಬೇಕಿತ್ತು. ಸೊ ಇವಾಗ ಮದುವೆಗೇ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಮದುವೆನಲ್ಲಿ ರಿಂಗನ್ನು ಮಾಡಿಸಿದ್ದಾರೆ. ಸೊ ಹೀಗೆ ಒಬ್ರಿಗೊಬ್ರು ಅನುಸರಿಸ್ಕೊಂಡು ಕೊಡೋದು ತಗೊಳ್ಳೋದು ಎಲ್ಲನೂ ಮಾಡಿಕೊಂಡು ಹೋಗೋದೇ ಒಂದು ಹೊಸ ಸಂಬಂಧದ ಒಂದು ಕಳೆ ಅಂತ ಅನ್ಬೋದು. ಸೊ ತುಂಬ ಚೆನ್ನಾಗಾಯಿತು ಮದುವೆ ಎಲ್ಲ. ಹಾಗೆ ತುಂಬ ಟೈಮ್ ಕಡಿಮೆ, ತುಂಬ ಕಮ್ಮಿ ಇತ್ತು ಟೈಮು. ಏಕೆಂದರೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಧಾರೆ ಇದ್ದಿದ್ದು. ಸೊ ಹಾಗಾಗಿ ಸ್ವಲ್ಪ ಗಡಿಬಿಡಿಯಲ್ಲೇ ಬೇಗ ಬೇಗ ಶಾಸ್ತ್ರಗಳೆಲ್ಲ ಮಾಡಿದ್ದಾಯಿತು. ಹಾಗೆ ಟೈಮ್ ಕೂಡ ಕಮ್ಮಿ ಇದ್ದಿದ್ದರಿಂದ ಬೇಗ ಧಾರೆ ಮುಹೂರ್ತ ಮುಗಿಸ್ಬಿಡೋಣ, ಅಂದರೆ ತಾಲಿ ಕಟ್ಟಿಸ್ಬಿಡೋಣ, ಕರೆಕ್ಟ್ ಟೈಮ್ಗೆ ಮುಹೂರ್ತ ಏನಿದೆ ಸೊ ಆ ಟೈಮ್ ಒಳಗಡೆ ನಾವು ಮಾಂಗಲ್ಯನ ಕಟ್ಟಿಸ್ಬಿಟ್ರೆ ಬೇರೆ ಶಾಸ್ತ್ರಗಳೆಲ್ಲ ನಿಧಾನಕ್ಕೆ ಮಾಡ್ಕೋಬೋದು ಅಂಥೇಳಿ ಕಾಶಿ ಯಾತ್ರೆಯಿಂದ ಕರ್ಕೊಂಡು ಬಂದು ಹುಡುಗನ್ನ ಈ ಈ ರೀತಿ ಧಾರೆಗೆ ನಿಲ್ಲಿಸಿದ್ದಾರೆ. ಸೊ ಧಾರೆಯಲ್ಲಿ ಹೂ ಮಾಲೆ ಹಾಕೋದು ಮತ್ತು ಅಕ್ಷತೆ ಅಕ್ಕಿ ಮತ್ತು ಜೀರಿಗೆ ಹಾಕೋದು, ಜೀರಿಗೆ ಮತ್ತು ಬೆಲ್ಲ ಹಾಕೋದು. ಸೊ ಇದೆಲ್ಲ ಒಂದು ಶಾಸ್ತ್ರ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಪುರೋಹಿತರು ತುಂಬ ಚೆನ್ನಾಗಿ ಈ ಶಾಸ್ತ್ರಗಳನ್ನೆಲ್ಲ ಮಾಡಿಸ್ಕೊಟ್ರು. ತುಂಬ ಖುಷಿ ಆಯಿತು. ಸೊ ಹಾಗೆ ಅಲ್ಲಿ ನಿಂತಿರೋರು ಹೆಣ್ಣಿನ ತಂದೆ. ಸೊ ಅಂದರೆ ಇವಾಗ ಹುಡುಗಿ ಏನಿದ್ದಾಳೆ, ಸೊ ಅವರ ಅಪ್ಪ. ಅವರ ಫೇಸಲ್ಲಿ ನೋಡ್ಬೋದು ಎಷ್ಟು ಗಾಬರಿ ಇದೆ, ಎಷ್ಟು ಭಯ ಇದೆ. ಏಕೆಂದರೆ ಒಂದು ಹುಡುಗಿನ ಇನ್ನೊಂದು ಮನೆಗೆ ನಾವು ಮದುವೆ ಮಾಡಿಕೊಡ್ತಾ ಇದ್ದೀವಿ ಅಂದಾಗ ಆ ಹೆಣ್ಣಿನ ತಂದೆ ಎಷ್ಟು ಸಫರ್ ಮಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ. ಆ ಒಂದು ಮದುವೆ ಮಾಡೋದಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ ಎಷ್ಟು ಮಕ್ಕಳನ್ನ ಸಾಕಿರ್ತಾರೆ. ಅಷ್ಟು ವರ್ಷಗಳು ತನ್ನ ಮನೇಲಿ ಇಟ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ಆ ಹೆಣ್ಮಗುನ ಸಾಕಿ ಇನ್ನೊಬ್ರಿಗೆ ಧಾರೆ ಎರೆದು ಕೊಡುವಾಗ ಅವ್ರ ಫೀಲಿಂಗ್ಸ್ ಎಷ್ಟು ಬೇಜಾರಾಗಿರುತ್ತೆ, ಹೇಳ್ಕೊಳಕ್ಕಾಗಲ್ಲ. ಬಟ್ ಅದು ಸಂಪ್ರದಾಯ ಮಾಡಲೇಬೇಕು, ಹುಡುಗಿನ ಮದುವೆ ಮಾಡಿ ಕಳಿಸ್ಲೇಬೇಕು. ಸೊ ಅದು ಪದ್ಧತಿ. ಹಾಗಾಗಿ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಟೆನ್ಷನ್ ಅವರಿಗೆ. ಸೊ ಈ ರೀತಿ ಹೂವಿನ ಮಾಲೆ ಎಲ್ಲ ಹಾಕಾದ್ಮೇಲೆ ಅವರಿಗೆ ಫಸ್ಟು ಧಾರೆ ಏರಿಸ್ತಾರೆ. ಹೆಣ್ಣಿನ ತಂದೆ ತಾಯಿ ಮತ್ತು ಗಂಡಿನ ತಂದೆ ತಾಯಿ, ಸೋದ್ರ ಮಾವ, ಸೊ ಈ ಥರ ಒಂದು ಅಷ್ಟು ಜನದ ಕೈಲಿ ಫಸ್ಟು ಧಾರೆ ಏರಿಸಿ ಆ ನಂತರ ಆ ಮಾಂಗಲ್ಯನ ಕ ಕಟ್ಟಿಸುವಂಥದ್ದು. ಏಕೆಂದರೆ ಫಸ್ಟು ಧಾರೆ ಎರಿಬೇಕು, ಕನ್ಯಾದಾನ ಆದಮೇಲೆ ತಾಳಿನ ಕಟ್ಟಿಸೋವಂಥದ್ದು ನಮ್ಮ ಕಡೆ ಪದ್ಧತಿ ಅದು. ಸೊ ಹೀಗೆ ಇರುತ್ತೆ ನಮ್ಮ ಕಡೆ ಪದ್ಧತಿ. ಸೊ ನೋಡ್ಬೋದು, ಹೆಣ್ಣಿಗೂ ಕೂಡ ಅವಳಿಗೆ ಏನೋ ಒಂಥರ ಟೆನ್ಷನ್ನು, ಗಾಬರಿ, ಆ ಆ ಸ್ಟೇಜಲ್ಲಿ ಒಂದು ಫೀಲಿಂಗ್ ಅನ್ನೋದಿರುತ್ತಲ್ಲ, ಸೊ ಅದೆಲ್ಲ ಅವಳ ಫೇಸಲ್ಲಿ ಕಾಣ್ತಾ ಇತ್ತು. ಸೊ ಈ ರೀತಿ ನನಗೆ ಎಷ್ಟಾಗುತ್ತೋ, ಸೊ ಈ ವಿಡಿಯೋ ನಾನೇ ಮಾಡಿರೋದು, ಸೊ ಎಷ್ಟಾಗುತ್ತೋ ಅಷ್ಟನ್ನು ನಾನು ವಿಡಿಯೋದಲ್ಲಿ ಕ್ಯಾಪ್ಚರ್ನ ಮಾಡಿದ್ದೀನಿ. ಸೊ ಹಾಗೆ ಈಗ ಮಾಂಗಲ್ಯ ಧಾರಣೆ ಕೂಡ ಆಗುತ್ತೆ. ದಯವಿಟ್ಟು ನೋಡಿ ಮುಂದೆ ವಿಡಿಯೋ ತುಂಬಾ ಚೆನ್ನಾಗಿದೆ, ಸಪೋರ್ಟ್ ಮಾಡಿ.
ಇಕ್ಕು ಹಣೆ ಕುಂಕುಮ ಇಕ್ಕು. ಕುಂಕುಮ ಇಕ್ಕು ಹಣೆಗೆ. ಅಲ್ಲದೆ ಹೂವ ಹೂವ ಅಲ್ಲದೆ ನೋಡು. ಅಲ್ಲಿ ಯಾಕೆ ನಡುಗ್ತಾ ಇದೀಯ? ತಲೆಗೆ ಮುಡ್ಸು. ಅಕ್ಷತೆ ತಗೋ. ತೋರ್ಸು ಹಿಂಗೆ ಮುಂದೆ.
ಮೂರ್ ಗಂಟೆ ಹಾಕು ಅಂತ ಹೇಳ್ರ ಅವ್ನ್ಗೆ. ಅವ್ರ್ಗೆ ಹೇಳಿ ಮೂರ್ ಗಂಟೆ ಹಾಕು ಅಂತ. ಮೂರ್ ಗಂಟೆ ಹಾಕು ಅಂತ ಹೇಳು.
ಬಿಗಿಯಾಗಿ ಹಾಕಿ, ಬಿಗಿಯಾಗಿ ಹಾಕಿ. ಹಾ.
ಅರ್ಶಿನ ಕುಂಕುಮ ಇಕ್ಕಿ ಪೂಜೆ ಮಾಡಿ ಈಗ. ಬಾ. ಅರ್ಶಿನ ಕುಂಕುಮ ಇಡು. ಒಂದ್ ಹೂವ ಇಡು, ಪೂಜೆ ಮಾಡು.
ಕರ್ಪೂರ. ಕರ್ಪೂರ.
ಅಲ್ಲೇ ಅಲ್ಲೇ ಹತ್ತಿಸ್ಕೊಳ್ಳಿ ದೀಪದಲ್ಲಿ. ಅಲ್ಲಿಡಿ.
ಫ್ಯಾನ್ ಫ್ಯಾನ್ ಆಫ್ ಮಾಡು ಫ್ಯಾನ.
ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ, ಸಣ್ಣ ಮಾಡ್ಕೊ. ನೀನು ನಿಮ್ಮ ಯಜಮಾನ್ರು ಕೊಟ್ಟು ದಾರ
ಹಾಕು, ಹೆಚ್ಚಾಗಿ ಹಾಕಿ ತೊಗೊಬಿಟ್ಟು ತೊಳಿ, ಏನಾಗತ್ತು?
ಏನಿಲ್ಲ, ಇಪ್ಪತ್ತೈದು ಗ್ರಾಮು ಎರಡು ಬಳೆ ಮಾಡಿಸ್ಕೊಟ್ಬಿಡು ಅನ್ನು.
ಜೊತೆ ನಾನು ಇದ್ದೀನಿ.
ಇನ್ನೇನು ಬೇಡ ಕಣಣೆ ನನಗೆ ಇನ್ನು.
ಅರ್ಜೆಂಟೆ.
ನಮ್ಮ ಇಲ್ಲೂ ಬರ್ತಡೇ ಅಷ್ಟಲ್ಲಿ.
ಆಫ್ ಮಾಡಿ ಬಿಡು ಬಿಡು ಬಿಡಪ್ಪ.
ಒಂದೇ ಗಳಿಗೆಗೆ ಕಾಲ್ ಕೈಯೆಲ್ಲ ನಡ್ಗಿಲ್ಲ ಹಂಗ್ ಮಾಡ್ಬಿಟ್ಟ ನಮ್ಮನು ಅವತ್ತು ಮೊನ್ನೆ ನಿನ್ನೆ ನಿನ್ನೆ ಓಹೋ ಕರೆಕ್ಟು.
ಹಿಂಗಿಟ್ಕೊಳಕ್ಕ, ಹಿಂಗಿಟ್ಕೊ.
ಮಗ ಎದ್ದು ಬಂದಳ ನೋಡ.
ಮೇಲೆ ಮೇಲೆ.
ನಾನೇ ಎತ್ಕೊ ಬಂದೆ.
ಯಾಕಂತ ಹೇಳ್ತಾ ಅಂತ ಕೇಳು. ಬರವಾ ಬಾ, ನಿನ್ನೆಯಿಂದ ಬರ್ಲಿಲ್ಲ ಅಂತ ನೀನು.
ಅದೇ ಸ್ವಲ್ಪ ಜ್ವರನ ಬಂದಿತ್ತು, ಆಯ್ತು ಬಿಡು ಈಗ.
ಅಣ್ಣ ಮಾಡ್ತಾ ಇದೀನಿ ನೋಡೋಣ, ಈಗ ಬಂದೆ ಮನೆಗೆ.
ಪ್ರಾಬ್ಲಮ್ ಇರುತ್ತೆ.
ಹಾ ಹಾ.
ಇರು ಇರು, ಶುರು ಮಾಡಿದ್ಲು ಕಣ ಹೆಣ್ಣು.
ಹೆಂಗ್ ಮಾಡೋದು ಅಂತ ನೋಡ್ಕೋಬೇಕು ನೀನೀಗ.
ಎಲ್ಲ
ಜಾಸ್ತಿ ಒಲಿಬೇಡ, ಕಟ್ಕೋಗ್ ಬಿಡ್ಲಿ, ಹೆಚ್ಚೋಗ್ಲಿ ಇಲ್ಲೇ ಬರ್ತಾನೆ.
ಮದ್ವೆ ಅಚ್ಚುಕಟ್ಟಾಗಿ ಮನೆ ತುಂಬ ಅಂಡ್ಲಿ.
ತಡೀದ ಹೋಗ್ರಪ್ಪ.
ಅವಳು ಬರೋಕ್ಕೂ ಮುಂದಾಗಿ ಹೀಗೆ ತಡಿಬೇಕಣೆ.
ಬರಗಾಲ ಬರಗಾಲ.
ಏ ಏನೋ.
ವಾ.
ಸುಮಾರಾಗಿ ಇದೆಲ್ಲ ಎರ್ಚ್ಕೊಳ್ಳಿ.
ಅವಳೊಂದ್ ಕಾಲ್ ಹಾಕ್ತಾಳಲ್ಲ, ಕಾಲ್ ಹಂಗೆ ಮಡ್ಗು ಒಳಕ್ಕೆ.
ನಡಿ ದಾಟ್ಕೊಂಡು.
ಹಂಗೆ ಒಂದು ಒಂದು ಒಂದ್ ಮಡ್ಗು, ಒಂದ್ ಮಡ್ಗು ಒಳಕ್ಕೆ. ಏ ಬಾರೆ.
ಇಪ್ಪತ್ತೈದು ಗ್ರಾಮ್ ಚಿನ್ನ ಕೊಡ್ತೀನಿ ನೀನು, ಬಳೆ ಮಾಡಿಸ್ಕೊಡ್ತೀನಿ ನೀನು.
ನೀ ಸುಮ್ಮನೆ ಇರಕ್ಕ, ನೀನ್ ಮಾಡ್ತೀಯ ನೀನು?
ಹೆಸ್ರು ಹೇಳು.
ಮಾಡ್ಸ್ಲಿ ಬಿಡು.
ನೀನ್ ಸುಮ್ಮನೆ ಅದೇನು ಕುತ್ಕೋ.
ಹಾ.
ಹೋಗ್ಲಿ.
ಹೇಳೋದೇನು?
ಹಾ, ಏನಂತ ಹೇಳು.
ನಮ್ಮ ಅತ್ತಿಗೆ ಹೆಸ್ರು ಹೇಳು.
ಕುಸುಮ.
ಹ್ಮ್, ಏನ್ ಮಾಡಿಸ್ಕೊಟ್ಟೆ ಅನ್ನ?
ಕೇಳಿಸ್ದೆ.
ಏನ್ ಮಾಡಿಸ್ಕೊಟ್ಟೆ ನನ್ಗೆ ನೀ?
ಕುಸುಮ.
ಇಪ್ಪತ್ತೈದು ಗ್ರಾಮ್ ಏನು ಹುಡುಗಾಟ?
ಹಾ, ಬಾ ಆಯ್ತು, ಬರ್ರಿ ಒಳಕ್ಕೆ.
ಅಯ್ಯೋ, ನಾಳೆ ಮಾಡ್ತಾರೆ.
ಬರ್ರಿ.